ನಾನು ತಪ್ಪನಾಗಿಲ್ಲ. ಕ್ವಾಣೂರು ಕರೆಸಿದ ಅಂಶ ಹುಟ್ಟೇನಂದ್ರ ನೀ ಯಾರು?
ಹೌದು.
ನೀ ಯಾವ ಅವನ ಅಂಶ ಅಲ್ಲಿ, ನೀ ಅಲ್ಲಿ, ನಿಮ್ ದೊಡ್ಡಪ್ಪ ಯಾರು, ನಿಮ್ ಕಾಕ ಯಾರು, ಕ್ವಾಣೂರು ನಿನ್ ಬಟ್ಟೆ ನಿನ್ ಬಟ್ಟೆ ಹೇಳು.
ಹೇಳ್ತೀನಿ, ನನಗೆ
ನೋಡು, ಹಿಪ್ಪರಗಿ ಕ್ವಾಣೂರು ಕರೆಸಿದ್ದೆ, ಹಿಪ್ಪರಗಿ ಹೆಂಗ್ ಬಂದ ಗೊತ್ತು ನಿನಗದು?
ಅವಕಾಶ ಕೊಡು, ನಾ ಹೇಳ್ತೀನಿ.
ಅದು ಸತ್ಯ ಗೊತ್ತಿಲ್ಲ ನಿನಗ.
ಹೇಳ್ತೀನಿ ನಾ.
ಹಾ, ಅವಕಾಶ ಕೊಡಿ ಸರ್. ಹಾ, ಅವಕಾಶ ಕೊಡ್ತೀನಿ ಸರ್. ಏ, ಒಳಗೆ ಕೊಡ್ತೀನಿ, ಕೊಡ್ತೀನಿ.
ಕ್ವಾಣೂರು ಕರೆಸಿದ್ದನ ಪೂಜಾರಿಗಳು ಬೆಡಗ, ಅವ್ರ ಮನಿ ದೇವ್ರ, ನಮ್ಮ ಮನಿ ದೇವ್ರು ಒಂದೇ ಅದಾವ.
ಕತ್ತಿ ಹೇಳ್ಬೇಡ ನನಗ, ಮನಿ ದೇವ್ರ ಕತ್ತಿ ಹೇಳ್ಬೇಡ ನನಗ.
ಕೊಡ್ತೀನಿ ನಾ.
ಕ್ವಾಣೂರು ಕರೆಸಿದ ಅಂಶ ನೀ ಕ್ವಾಣೂರು ಕರೆಸಿದ ಅಂಶ ಯಾರ್ಯಾರು ಅದನ್ನ ಮೊದಲು ಹೇಳ ನನಗ.
ನಿನಗ.
ಆ ಬೀರಪ್ಪಗ ಅಂತವ್ರು ಬೇಕಲ್ಲ, ಕರೆಸಿದ ಅಂತವ್ರು ಬೇಕಲ್ಲ.
ಯಾರಿಗೆ?
ಅವ್ನ ಅಂಶ ಬೇಕಿಲ್ರಿ?
ಯಾರಿಗೆ?
ಅವ್ರ ಅಂಶ ಹುಟ್ಟಿರತ್ತೀವ.
ಹೌದು.
ಮತ್ತೆ ಅವ್ರ ಅಣ್ತಬ್ರು ಯಾರು, ತಾಯಿ ಯಾರು, ತಂದೆ ಯಾರು, ಅವ್ರ ಬಟ್ಟೆ ಎಲ್ಲೆಲ್ಲಿ ಹೋಗ್ಯಾವು?
ಒಳಗೆ ಹುಟ್ಟಿದ್ರೆ ನನ್ನ ಮನಿ ಕ್ವಾಣೂರ್ ನಾನು ಕ್ವಾಣೂರಿಗೆ ಹೋದೆ.
ಈಗ ನೋಡ್ರಿ, ಮಾಳಿಂಗ್ರಾಗ ನಾಲ್ಕು ಮಂದಿ ಮಕ್ಕಳು, ಸೋಮುತ್ಯ, ರೆಬ್ಬುತ್ಯ, ಕಲ್ಮುತ್ಯ, ಬೀರ್ಮುತ್ಯ.
ಮಾಳಪ್ಪನ ಯಾಕ್ ತರ್ತಿ?
ಹೌದಾ? ಹಿಂಗ ಬಟ್ಟೆ ಹೊಡೆದ ಸರ, ಹಂಗ ಕರೆಸಿದ್ರ ಒಂದ್ಸಲ ಹುಟ್ಟ್ಯಾನತ್ರಿ ನೀವ.
ಹೌದು, ಹೌದು.
ಯಾವ ನಿನ್ನ ಬಟ್ಟೆ ಹೇಳು ಕರ್ಮ ಕಲ್ಲರ್ತ ಒಂದು.
ಹೇಳ್ತೀನಿ ಕೇಳು.
ಹಾ.
ಹೇಳುತ್ತಾನ ಕೇಳು.
ಹ್ಯಾಂಗ ಹೋದೇವ್ರು? ನಮಸ್ಕಾರ ರೀ ಮಾರಾರ.
ಹೇಳುತ್ತಾನ ಕೇಳು.
ಅವಸರ ಹ್ಯಾಂಗ ಕೊಡ್ತಾರ ಇವ್ರು?
ಗುರುನಾಥ ಮಾಸ್ತರ, ನನ್ನ ಮಾತು ಕೇಳು.
ಕರೆಸಿದ್ದ ಬರ್ಬೇಕಾದ್ರೆ ಹಿಪ್ಪರಿ ಬರ್ಬೇಕಾದ್ರೆ ಒಬ್ಬ ಹೆಣ್ಮಗಳು ಭಕ್ತಿ ಮೆಚ್ಚಿ ಬಂದ.
ಯಾ ಹೆಣ್ಮಗಳು?
ಗೊತ್ತದ?
ಎದ್ರಾಗದ?
ನೀ ಎಲ್ಲಿ ಔಷಧಿ ಬಂದಿ?
ಎದ್ರಾಗದದು?
ಏನ್ ಹೆದ್ರಾಗ ಪುಸ್ತಕ ಅದನ್ನ ಸತ್ತೋಕ್ಕಿ.
ಎಲ್ಲ ತೊಂಬ.
ಸುಮ್ಮನಿಂದ ಏನ್ ಹಿರೇ ಮನುಷ್ಯ ಐತಿ, ಬೆಲೆ ಕೊಡತ್ತೇವು.
ಹೆಣ್ಮಗಳು ಭಕ್ತಿ.
ನೀನು ಹೆಣ್ಮಗಳ ಅಂಶ.
ಹೆಣ್ಮಗಳಿಗೆ ಭಕ್ತಿಗೆ ಬಂದನ ತೋರ್ಸಿನಿ.
ಸರ, ಕತೆ ಹೇಳ್ಬೇಡ, ನಾ ಎಲ್ಲ ಹೇಳ್ತೀನಿ. ಅಂಶ ಒಳಗೆ ಎಲ್ಲಿ ಹುಟ್ಟದಪ್ಪ ತೋರ್ಸಿ. ಯಾವ ಅಂಶ, ಯಾವ ಬಟ್ಟೆ, ನಿಮ್ ದೊಡ್ಡಪ್ಪ ಯಾರು?
ಅಂಶ ಒಳಗೆ
ಈ ಸಲ ಕ್ವಾನೂರ್ಗ್ ಹೋಗೋನು, ಇವ ನಮ್ ಬಟ್ಟೆ ಅಂತ ಹೇಳ್ಬೇಕು ನಿನಗ.
ಕ್ವಾಣೂರ್ ಕರ್ಸಿದ್ ನಮ್ಮ ಮನಿ ದೇವ್ರಲ್ಲ ನೀ ಹೇಳ್ಬೇಕು.
ಪೂಜಾರಿ ಒಳಗೆ.
ಕ್ವಾಣೂರ್ ಕರ್ಸಿದ್ ನಮ್ಮ ಮನಿ ದೇವ್ರಲ್ಲ ನೀ ಹೇಳ್ಬೇಕು.
ಯಾರು ನಾ ಮನಿದವ್ರ ಅಲ್ಲತ್ ಕೇಳ್ತಿಲ್ಲ ನಿನಗ.
ಹಾ, ಹಾ.
ಏ, ನೀ ಬದಲು ಮಾತಾಡ ಮಾಸ್ತರ.
ಹೌದು, ಅವ್ರ ಮನಿ ದೇವ್ರ ಅಂದಾಗ ಅವ್ರ ಅಂಶ ಒಳಗೆ ಹುಟ್ಟದಂಗೆ ಹೇಳ್ತಿ.
ನೀನ್ ಮನಿ ದೇವ್ರ ಅಲ್ಲ ಅಂದಿಲ್ಲ. ಆ? ಏನ್ ಕಲೋ ನನ್ನ ಕಲ ನಿಂದು.
ಅವ್ರ ಮನಿ ದೇವ್ರ ಅಂದ್ರೆ
ಅವ್ರ ದೇವ್ರನ್ನ ಅವ್ರ ಹೊಸ ಹುಡ್ದ ಅಂತ ಏನ್ ಹುಚ್ಚಿದ್ ವಯಸ್ಸಾದ?
ಅವ್ರ ಅಂಶ ಒಳಗೆ ಹುಟ್ಟದಂಗೆ ನಾವು.
ಇಂಥ ಕರ್ಮ ಇವ್ದು. ಸರ್, ಹ್ಯಾಂಗ್ರಿ ಸರ? ಸರ, ಈಗ ಸರ ನೀವು ಲಗ್ಮ ನಿನ್ ಮನಿ ದೇವ್ರ ಅನ್ರಿ, ನಮ್ಮ ಅಂಶ ಹುಡ್ದ್ರಿ, ಲಗ್ಮ ಅಂಶ ಹುಡ್ತೀರಿ ನೀವು? ಹ್ಯಾಂಗ್ರಿ ಸರ? ಏನು ಆ ದೇವ್ರ?
ನನ್ನ ಮನ್ಯಾಗ
ಎಂತ ಕರ್ಮ ಈಗ? ಈಗ ಕರೆಸಿದ್ದ ಅವ್ರ ಮನಿ ದೇವ್ರ ಅಂದನ, ಕೆಂಚರ ಮತ್ತೆ ದೇವ್ರ ಲಗ್ಮ ಅವ್ರ ಅಂಶ ಹುಡ್ದಾರ ಅವರು. ಎಂತ ಕರ್ಮರ ಕರ್ಮ ದೇವ್ರ. ಹಿಂಗೆ ನೀ ಚಡ್ಡಿ ಹಾಕಿ ನೀನು ನೀನು ಬಂಡಾಟ ಮಾಡಿ ದೇವ್ರ ನಿನ್ ಬಲ್ಲಿ ಏನದು?
ಮಾಡಬೇಡ. ನೀ ಮಾಡಬೇಡ.
ಹಾ?
ಗೊತ್ತದ.
ಬಂದು ನಾ ಮಾಡ್ತೀನಿ.
ನಾ ಹೇಳ್ತೀನಿ ಕೇಳ್ರಿ.
ಏ, ಮಾಡುವರ್ ಕೇಳ್ರಿ, ನಾ ತಪ್ಪು ನೋಡ್ರಿ.
ನಾನು ಹೇಳುದಿಲ್ಲ.
ನಾವ್ ನಿಮಗೆ ಹಿರಿಯ ಮನುಷ್ಯರಂದೇವ್, ನಾವು ತಪ್ಪು ಮಾತಾಡಲ್ಲ ಸರ. ನೀವು ಮರ್ಯಾದೆ ಕೊಟ್ಟು ಮಾತಾಡ್ರಿ. ಯಾಕೆ ಅವ್ರೇ ಗೆದ್ದಿದ್ರಲ್ಲಿ?
ಸಮಾಧಾನ ಆತ ನಾವು ಮಾಸ್ತರ.
ಹಾ?
ನಿನ್ ನೋಡಿ ಸಮಾಧಾನ ಆತ ನಾವು.
ತಪ್ಪಾಗ್ಯದಿಲ್ರಿ? ತಪ್ಪ ನೋಡ್ರಿ. ಕೈ ಬಿಟ್ಟು ಮಾಡೋಗ. ಅವ್ರ್ ಮಾತಾಡ್ ತಪ್ಪ.
ತಪ್ಪ್ರಿ, ಅಂಶಾಳ ಹುಟ್ಟಿದ ತಪ್ಪ್ರಿ.
ನಿಮಗ್ ಗೊತ್ತಿಲ್ಲ.
ಹೌದ್ ಹೌದ್.
ನೀವು ಈ ಕಡೆ ಇದ್ದೀರಿ, ನಿಮಗ್ ಗೊತ್ತಿಲ್ಲ. ನನ್ನ ಮನೆ ದೇವ್ರು ಯಾರು?
ಅಂಶಾಳ ಹುಟ್ಟಿದ.
ನನ್ನ ಮನೆ ದೇವ್ರು ಯಾರು? ಆ? ಮತ್ ನಾ ಯಾರು? ದೇವ್ ಪೂಜಾರಿ ಇಲ್ದೆ ದೇವ್ರಕ್ಕನೇನಮ್ಮ? ನಾ ಪೂಜೆ ಮಾಡ್ತೀನಿ ಇಲ್ಲ, ಕರೆದೇವ್ರ ಪೂಜೆ ಮಾಡ್ತೀನಿ ಏನ್? ಕೆಂಚರಾಯನ್ ಪೂಜೆ ಮಾಡ್ತೀನಿ ಏನ? ನಾ ಪೂಜೆ ಮಾಡ್ತೀನಿ ಇಲ್ಲ.
ಹೌದ್ ಹೌದ್.
ಬೀರಣ್ಣ ದೇವ್ರಲ್ಲ, ಕರೆಸಿದ್ದನೇ ಬೀರ ದೇವ್ರ, ಬೀರ ದೇವ್ರನ್ನೇ ಕರ್ಸಿದ್ದ.
ಹೌದ್.
ಇವ್ರ ಗ್ರಂಥನಾಗ ಅದ.
ಹಾ ಹಾ.
ನಾ ಕರೆದೇವ್ರ ಪೂಜೆ ಮಾಡ್ತೀನಿ ಅಂದ್ರೆ ನಾ ಯಾರು?
ಪೂಜಾರಿ ಹತ್ರ.
ಪೂಜಾರ, ಪೂಜಾರ, ಪೂಜಾರ.
ನೀನು ವಂಶ ಒಳಗ ಹುಟ್ಟದಂಗ ಆಗುತ್ತೆ.
ಅಲ್ಲರಿ, ನಾ ಹೇಳೋದು ಕೇಳ್ರಿ ನೀವು. ಇವ ಮಂಡ ಕುಸ್ತಿ ಮಾಡ್ತಾನ, ನನ್ಗೆ ಗೊತ್ತದ.
ಹೌದ್ ಹೌದಾ.
ನಾ ಏನ್ ಹೇಳತ್ತೀನಿ, ಬೀರದೇವರ ಅಂಶವಳಿ ಎಂದಿಲ್ಲ ನಾ. ಕರೆಸಿದ್ದನ ಮಗ ಅದೀನಿ ಅಂದಾಗ ನಾ ಕ್ವಾನೂರ್ ಕರ್ಸಿದ್ರ ಅಟ್ಟೆ, ಹಿಪ್ಪರಿ ಕರ್ಸಿದ್ರ ಅಟ್ಟೆ. ನೀ ಅದು ಮಾತಾಡಕ್ ಹೋಗ್ಬೇಡ, ನನಗೆ ಗೊತ್ತದ. ನೀ ಏನ್ ಕೇಳಿದ ಅಟ್ಟೆ ಉತ್ತರ ನನಗೆ ಕೇಳಿ. ಅವೆಲ್ಲ ಮಂಡ ಕುಸ್ತಿ ಮಾಡಬೇಡ.
ಸುಮ್ನೆ ಎಲ್ಲಿ ಕಟ್ಟಾಕ್ಬೇಡ್ರಿ.
ನಿನಗೆ ಏನೇ ಬೇಕಾಗ್ಯದ, ಉತ್ತರ ಬೇಕಾಗ್ಯದಲ್ಲ, ನಾ ಹೇಳ್ತೀನಿ. ನೀ ಪ್ರಶ್ನೆ ಮಾಡಿದ್ದೇನು, ಯಾಕೆ ಅಡ್ಡಸ್ತಿ?
ಎಲ್ಲ ನಾ ಮೂರ್ ಚಂಜೆ ಮತ್ತೆ ನೀವು ದೇವ್ರ ತಂದು ನಾವು ಹೋಗೋದು ಬೇಡ ಅಂತ ಹೇಳಿ ಮತ್ತೆ ಬಂದೇ ಬಿಟ್ಟಿಯಾ?
ಕರೆಸಿದಂದ್ರ ಬೀರ್ ದೇವ್ರ ಏನ್ರಿ?
ಹಾ, ಬೀರದೇವ್ರೆ.
ಬೀರ್ ದೇವ್ರಿಗೆ ಅಡ್ತಬ್ರಿ ಎಷ್ಟು ಮಂದ್ರಿ?
ಬೀರದೇವ್ರದ್ದು ಅವ ಏನ್ ಕೇಳ್ಯಾನ ನನಗ?
ಮತ್ತ ಬೀರ್ ದೇವ್ರ ಕರೆಸಿದ್ರು ಒಂದೇ ಅಲ್ರಿ?
ಅವ ಕೇಳಿಲ್ಲಲ್ರಿ ಅದು.
ಮತ್ ಕರೆಸಿದ್ರು
ಮತ್ತೆ ಎಲ್ಲಾನು ಬಿಟ್ಟಾನ, ಗೋಡಗಿರಿ ಗುಡ್ಡಕ್ಕೆ ಹೋಗ್ಯಾನ, ಅಲ್ಲಿ ತಪ್ಪ ಮಾಡ್ಯಾನ, ತಪ್ಪ ಮಾಡ್ಯಾನ, ಇದು ಬಿಡು. ನಾ ಏನ್ ಹೇಳಿನಿ, ಗುರುವಶಿ ಭಕ್ತ ದೇವ್ರ, ಹೌದಿಲ್ಲ? ಭಕ್ತ ದೇವ್ರ ಅಟ್ಟೆ ನಿನಗ ನಾ ಕೇಳತ್ತೀನಿ.
ಸಂವಾದ ಇಟ್ಟಿದೆ ಸಂವಾದ.
ಮಾನವ ಜನ್ಮ ಗುರು ಬೇಕಂತ ನಾ ಹೇಳಿ, ನಿನಗೆ ತಳಗಿ ಹಾಕಿ ನಾ ಕೈಯ.
ಎಲ್ಲರೂ ಅದೇ ಆ ಗುಡ್ಡ ಕಾಕ ಕುಂದಿರ್ತಾರ ಸರ.
ಇದು ಹಾಲು ಮತ್ತ ವಡ್ಡಿ ವಾಲಗದಾಗ ನಾ 4 ದಿನ ಸೇವೆ ಮಾಡಿ ಅಂದ್ರೆ ಇಲ್ಲಿ ತಪ್ಪು ಮಾತಾಡೋದು ಬೇಡ. ನಾಲ್ಕೇ ಮಂದಿ ಇರ್ಲಿ, ಒಬ್ಬರೇ ಇರ್ಲಿ.
ಹೌದ್.
ಯಾಕಂದ್ರೆ ಕೇಳಿದ್ರಾಗ ನಾನು ಉಂಡಿನಿ ಎಟೆಲ್ 4 ದಿನ. ಅದಕ್ಕ ಈ ಬಲವಂತ ಪೂಜಾರಿ ದೇವ್ರಿಬ್ಬರಿಗೆ ಯಾರಿಗೆ ಕೂನು ಇದ್ದಿದ್ದಲ್ಲ.
ಹೌದ್.
ಏನೋ ನಾವು ಒಂದ್ ಜರ ವಡ್ಡಿ ವಾಲ ನಿಮ್ಮಾಟ್ ನಾವು ಮಾಡಿಲ್ಲ. ಏನೋ ಎಲ್ಲೂ ಇಲ್ಲ ನಾಲಿಗೆ ನಾವು ಕರೆದವ್ರ ಅಂಶವಳಿ ನೀ ಅಲ್ಲ ಅಂದ್ರ ಹೇಳೋ ಹೇಳ್ತಾನ, ನೀವು ಕ್ವಾನೂರ್ ಕರ್ಸಿದ ಪೂಜಾರಿಗಳಪ್ಪ, ನಿಮ್ಮ ಅಂಶವಳಿ ಅವರತ್ತ.
ಹೌದು.
ನೀ ಯಾಕೆ ಹೇಳ್ತೀವಿ?
ಹೇಳೋದು ಹೇಳ್ತಾನ.
ನಿನ್ನ ಬಲಿ ಏನದ ಹೇಳು.
ಹೇಳೋರ್ ಮಾತು ಕೇಳ ಬಂದ್ ಹೇಳತ್ತೀರಿ ನೀವು.
ಹಾ, ಅಲ್ಲ ಬರ್ದಾರದು ಅದಕ್ಕ.
ಆ ಹಿಪ್ಪರಗಿ ಬಸ್.
ಯಾರು ನಮ್ಮ ಮೇಳ ಅದಾನ್ರಿ? ನಾ ಬಿಜಾಪುರದಾಗ ಅದಾನ, ಬಿಜಾಪುರದಾಗ ನಮ್ಮ ಮೇಳ. ಸರ, ದಯವಿಟ್ಟು ವಿಚಾರ ಮಾಡಿ ಸರ್, ಸಂತೋಷ್ ಸರ್. ನಾವೆಲ್ಲ ಹಾಲು ಮತ್ತವರು, ನೆರಳೆಯವರು. ಮಾವಿನ ಮೇಳ ಬೇರೆ ಅಲ್ಲ, ಕಣ್ಣಿ ಮೇಳ ಬೇರೆ ಅಲ್ಲ, ಬಲವಂತ ಪೂಜಾರಿ ಬೇರೆ ಅಲ್ಲ, ಗುರುನಾಥ್ ಮಾಸ್ತರ್ ಬೇರೆ ಅಲ್ಲ.
ಹೌದು.
ಮಾತಾಡೋ, ನಾನು ಒಗಿಬೇಕಾಗಿತ್ತು ಒಗಿನಿ, ಏನ್ ತೊಂದರೆ ಇಲ್ಲ.
ಹೌದು.
ಬೇಕಾದಂಗ ನಾನು ಒಗಿ.
ನಂದು ಬರ್ಲತ್ತಿ.
ನಾ ಏನಂತೀನಿ, ಕರೆಸಿದ್ದು ನಾವು ಸೊಳ್ಳೆ ಹುಟ್ಟಿನ ಅಂತ ಹೇಳ್ತಿ ಅಂದಾಗ ಕರೆಸಿದ ವಂಶಾವಳಿಯಲ್ಲಿ ನಿನ್ನ ವಂಶಾವಳಿಯಲ್ಲಿ ನೀ ಎದಕ್ ಸಂಬಂಧ ಅದಿ?
ಹೌದು. ಹೌದು.
ಯಾವ ಬಡ್ಡಿಗೆ ಸಂಬಂಧ ಇದಿ?
ಹೌದು.
ಕ್ವಾನೂರಾಗ ಕರೆಸಿದ ವಂಶಾವಳಿ ನೀನು ಕರೆದೇರ್ ಪೂಜಾರಿ ನಿನಗ ಅಲ್ಲಂದಿಲ್ಲ ನಾನು.
ಹೌದು.
ಹಾ, ನೀ ಪೂಜಾರಿ ಅದಿ, ನಾ ಪೂಜಾರಿ ಅಲ್ಲಂದಿಲ್ಲ.
ಹೌದು.
ನೀ ದೇವ್ರ ಬೆಳೆಸದ ಅದನ್ನ ಅಲ್ಲಂದಿಲ್ಲ, ನೀ ಡೋಲ್ ಮಾಸ್ತರ್ ನಾ ಅಲ್ಲಂದಿಲ್ಲ.
ಹೌದು.
ಕರ್ಸಿದ್ರ ವಂಶಾವಳಿ ಹುಟ್ಟಿನ ಅಂತ ಹೇಳಿ ನೀನು. ಆದ್ರೆ ಯಾವಾಗ ಹುಟ್ಟಿದಿ? ಆ ಕರೆಸಿದ ವಂಶಾವಳಿಯಲ್ಲಿ ನೀ ಎಲ್ಲಿ? ಇದನ್ನ ಅಟ್ಟಿ ಹೇಳಿ ನಾನು. ಯಾವ ಮನೆ ಹುಟ್ಟಿ ಅಂತೇಳಿ.
ಅದು ಹೇಳಬೇಡ ನೀ ನನಗ.
ಯಾವ ಮತ್ತೆ ಯಾವ ಅಂತ ಹೇಳ್ತಿ?
ಅದು ಹೇಳಬೇಡ ನನಗ ನೀ.
ಹ್ಯಾಂಗ ಸರ್ ನೀನು?
ನನ್ನ ಗುರು ಅಂದಾಗ ನಾ ಅಂಶಾವಳಿ ನೀನ.
ಏನ್ ಸರ್ ಗುರು ಅಂದ್ರೆ ಏನಿದು ಸರ್?
ನಾ ಅವನ ಗುರು ಅಂದಾಗ ನಾ ಅವನ ಅಂಶಾವಳಿ.
ಈ ಸರ್ ಸಂತೋಷ್ ಸರ, ಈಗ ಕರೆಸಿದ್ದ ಲಗ್ಮ ನಿಮ್ ಗುರು ಅದಾರ್ರಿ, ನೀವು ಅವ್ರ ವಂಶ ಹುಡ್ತೀರಿ ಸರ?
ಯಾರು?
ಏನು ಅದೇ ಇದು? ಏ ಮಾವು ಹೆಂಗಿದು?
ಅವ್ರ ಪೂಜೆ ನಾ ಪೂಜೆ ಮಾಡ್ತೀನಿ ಅವನ ಮಗನೇನ.
ಈಗ ಏ ನೋಡ್ರಿ, ಈಗ ನಮ್ಮ ಬಸವಪಟ್ಟಣ ಮರ್ಯಾಕ್ ಮತ್ತೆ ಅದಾರೆ ಸರ್, ದೊಡ್ಡ ಹಾಲ್ ಮತ್ತೆ ಈ ಕಡೆ ಬಂದ ನಾವು ನಡ್ಕೊಂಡು ಅವ್ರು ನಮ್ಮ ಔಷಧ ಹೊಡೆದಂಗ ಅವರು.
ಅಲ್ಲ, ಹಂಗ ಹೇಳ್ಬೇಡ, ಅವ್ರ ಭಕ್ತರ ಅದಾರ ಅವ್ರು, ಅವ್ರಿಗೆ ಯಾಕೆ ಹೊಲಸ್ಲಾಕ ಹೋಗ್ತೀಯ? ಆಮ್ರಿ, ನೀವೇನು ಪೂಜೆ ಮಾಡ್ತೀರೇನ್ರಿ?
ಏನಿದು?
ಮನೆಗೆ ದೇವ್ರ ತಂದಿರಿ, ನೀವು ಪೂಜೆ ಮಾಡ್ತೀರೇನು?
ಯಾರು?
ನೀವು ಪೂಜೆ ಮಾಡಂಗ
ಏ ಅವರು ಗುರು ಹೌದಲ್ಲ ಅವರು?
ಅದು ಹೋಗಿ ಹೋಗ್ತೀನಿ.
ಇವ್ರ ಗುರು ನಿಮ್ ಗುರು ಹೌದಲ್ರಿ ಅವರು? ಮತ್ತ ಅವ್ರ ಔಷಧ ಹೊಡ್ತೀರಿ? ಅದ್ ಹ್ಯಾಂಗ್ ಗೊತ್ತವ್ರ?
ಹೌದ್ರಿ, ಅವನ ಮಗನೇ ನಾನು.
ಯಾರ ಮಗ?
ನಾ ಕರೆದವ್ರ ಮಕ್ಳು ಇಲ್ಲ, ನಾವು ಪೂಜೆ ಮಾಡ್ತೀವಂತ.
ನೀವ್ ಒಬ್ಬನೇ? ನೀನ್ ಜಗತ್ತೇ ಕರೆದವ್ರ ಮಕ್ಕಳು ಅದಾರ, ನೀ ಯಾಕೆ ಒಬ್ಬನೇ? ಜಗತ್ತೇ ಕರೆದವ್ರ ಮಕ್ಕಳು
ನೀ ಬಂದ್ ಮಾಡಕ್ ಹೋಗಿ ನನಗೆ
ನಾವು ಮಕ್ಕಳೇ.
ಏನ್ ಬಂದ್ ನೀವ್ ಒಬ್ಬನೇ, ನೀವ್ ಒಬ್ಬನೇ ಮಗ ಏನ್ ನೀನು?
ಗೊತ್ತದ. ನಾ ಹಂಗ ಮಾಡಬೇಡ, ಹಂಗ ಮಾತಾಡಬೇಡ.
ಜಗತ್ತೇ ಕರೆದವ್ರ ಮಕ್ಕಳು ನಾವು. ಏನ್ ಅದ ಹಂಗಿಲ್ಲ ಸರ, ಬದಲು ಮಾತಾಡಬೇಡ. ನೀವು ಹಿಂದೆ ಏನ ಮಾಡಿರ್ಬೇಕು? ಗುರುನಾಥ್ ಮಾತ್ರ ಮುಂದೆ ನಿನ್ನ ಆಟ ನಡೆಯಲ್ಲ. ಹೆಬ್ಬಟ್ಟಿರ್ಬೇಕು. ನೀ ಎಲೆ ನೀ ಗಂಡಗಚ್ಚಿ ಹಾಕಿನಿ, ಕಚ್ಚಿ ಹಾಕಿನಿ, ಚೊಡ್ಡೆ ಹಾಕಿನಿ, ಇದನ್ನೆಲ್ಲ ನೀನ್ ಏನ ನೀನ್ ಹೊಟ್ಟೆ ಸಡ್ಲಾಕಲ್ಲ ಇಲ್ಲಿ, ನೀನ್ ಹೊಟ್ಟೆನ ಸಡ್ಲಾಕಿನ
ಬ್ಯಾಡ ಬೇಡ. ಶಿಶುಮಗ ಯಾರಿಗತ್ತಾರ? ಶಿಶುಮಗ ಯಾಕತ್ತಾರ? ಗುರುವಿನ ಆಳ, ಗುರುವಿನ ಮಗ.
ಏನು ನೀನ್ ಹೊಟ್ಟೆನ ಸಡ್ಲಾಕ ಇದು ಅರ್ಥ ಮಾಡ್ಕೊ ನೀನು.
ಅದು ನನಗೆ ಗೊತ್ತದ, ನನಗೆ
ನೀ ಕರೆಸಿದ್ ನಾವು ಸಹ ಹುಟ್ಟಿದಿ
ಶಿಶು ಮಕ್ಕಳೇ ಬೇರೆ,
ಗೊತ್ತದ.
ಎಲ್ಲಿ ಅದು ಹೋಗೋಣ? ಏ ಮಾಡು, ಯಾರು ಹೊಸ ಏನಿದು?
ಇರ್ಲಿ, ನನಗೆ ಗೊತ್ತದ. ನೀವು ನಿನ್ನ ಪಾಳ್ಯದಾಗ ನೀ ಬಾ, ನಿನ್ನ ಪಾಳ್ಯದಾಗ ನೀ ಏನತ್ತಿ ಅನ್ನು, ನೀ ಹೋಗು.
ಶಿಶು ಮಕ್ಕಳೇ ಬೇರೆ, ಔಸವಳಿನೇ ಬೇರೆ.
ನಮ್ಮ ನಮ್ಮ ಪಾಳ್ಯದಾಗ ನಾವ್ ಏನ್ರ ಮಾತಾಡಕ್ರಿ, ನೀವು ಬರ್ಲಕ್ ಹೋಗ್ಬೇಡ್ರಿ. ನೀವು ಅದಕ್ಕೆ
ಸರ ಇಲ್ರಿ, ನಾ ಬರಲ್ಲ, ತಪ್ಪು ಮಾತಾಡ್ರಿ.
ಇಲ್ರಿ, ತಪ್ಪಲ್ಲ.
ಔಸಾವಳಿ ಅಂದ್ರಲ್ಲ.
ಹೋಗಿ ನಾನು ಬೈಸ್ಕೋತೀನಿ ನಾನು. ಖರೆ ತಪ್ಪು ಮಾತಾಡಿ ಬಿಡವಲ್ಲ.
ನೀ ವಿಷಯಕ್ಕೆ ಉತ್ತರ ಬಂದಿಲ್ಲ ಅಟ್ಟೆ ಕೇಳು.
ಹಾ ಹೋಗಿ, ನೀ ಬೇಕಾದ ಹೋಗಿ, ನಾನು ಜಾಡ್ಸ್ ಹೋಗಿ ನಾನು. ಖರೆ ನೀ ತಪ್ಪು ಮಾತಾಡ ನಿನ್ನ ಬಿಡಂಗೇ ಇಲ್ಲ ನಾನು.
ನೀನು ವಿಷಯಕ್ಕೆ ವಿಷಯ,
ಹರಿತಾನೆ ಬಿಡಂಗ ಮತ್ತ.
ಹೌದು.
ವಿಷಯಕ್ಕೆ ವಿಷಯ ಅಟ್ಟೆ ಸರ,
ಹಾ.
ಇಲ್ಲ, ಔಸಾವಳಿ ಬೇಕಲ್ಲ, ಔಸಾವಳಿ.
ವಿಷಯಕ್ಕೆ ವಿಷಯ ಅಟ್ಟೆ.
ನೀ ಕರ್ಸಿದ್ ನಾವು ಸರ್ ಎಲ್ಲಿ
ಹ್ಞೂ.
ಈಗ ಯಾಕೆ ನಡಬರ್ ಕೇಳಕತ್ತಿ? ನಾವು ತಪ್ಪು ಮಾಡಿದ್ದೆ, ನಿನ್ ಪಾಳ್ಯದಾಗ ನೀ ಮಾತಾಡು.
ಹಾ.
ಯಾರು ಇಲ್ಲಿ ವಿಚಾರ ನಾಲ್ಕು ಮಂದಿ ಗೊತ್ತಾಗಬೇಕು.
ಹ್ಞೂ.
ಯಾರಿಗ್ ಗೊತ್ತಾಗ್ಬೇಕು? ಅಲ್ಲ, ನಾ ಇಲ್ಲೇ ಕುಂದಿರ್ತೀನಿ, ಅಲ್ಲಿ ನೀ ಮಾತಾಡು.
ನೀ ಮಾತಾಡ್ದಾಗ ನಾಳೆಗೆ ಎಲ್ಲರೂ ಮಾತಾಡ್ಕೊ ತಗೋರಿ ಹಿಂಗೆ.
ಕಡ್ಡಿ ಕಡಿ ತೆಗ್ದಾರ ಬಂಗಾರ ಬರೋದು.
ಹಾ, ಆಯ್ತು ಕುಂದ್ರಿ, ಮತ್ತೆ ಹೇಳಕತ್ತಿರ.
ನೀ ಔಸಾವಳಿ ಅಂತಿ, ನಾಳೆಗೆ ಮತ್ತ ಬಂದು ಬೀರ್ದವ್ರ ಕಾಕರ ಮಗ ಅಂತಾನ.
ಆಯ್ತು ಕುಂದ್ರಿ, ಆಯ್ತು ಕುಂದ್ರಿ.
ಏನ್ ಸರ್ ಇದು ಹೆಂಗಿದು? ನಿಮ್ಮ ಎಳವ ಕರ್ಕೊಂಬ.
ಯಾರು ಅದು ಬಿಡ್ರಿ, ಹೋಗ್ಲಿ.
ಸರ್, ಹೊಡಿತೀರಿ ಏನ್ರಿ? ಯಾವ ತರ ಹೊಂಟ್ರಿ ಅಲ್?
ಏ ಇಡುವೆ ಮಾಡಪ್ಪ ಒಂದು ಪೂರ ಮಾಸ್ತರಂದು ನನಗೆ ಗೊತ್ತದ. ಅದಕ್ಕೆ ಈಗೇನು ವಿಷಯಕ್ಕೆ ಉತ್ತರ ಹೇಳೋಣ ಬೇಡ?
ಏ ಹೇಳ್ರಿ, ಹೇಳು ಹೇಳು.
ಆ ಆಯ್ತು, ನಾ ಮಾತಾಡಿ.